ಸಿನಿಮಾಗೆ ಯಾಕೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು?
ನೋಡಿ ಬ್ರದರ್, ಆ ಬೆಳೆಯವ್ರನ್ನ ಕಂಡ್ರೆ ಉರ್ಕೊಳ್ಳೋರು ತುಂಬ ಅಂತಾರಲ್ಲ, ಇಂಥವ್ರನ್ನ ನೋಡೇ ಹೇಳಿರ್ಬೇಕು ಅನಿಸುತ್ತೆ. ಹಾಂ ಬ್ರೋ, ಒಬ್ಬರು ಎಜುಕೇಟೆಡಾಗಿ ಯೋಚನೆ ಮಾಡಿ, ಒಬ್ಬ ಮನುಷ್ಯ, ಒಬ್ಬರು ಸೆಲೆಬ್ರಿಟಿ ಆಗಿರೋರು, ಒಬ್ಬರು ಫೇಮಸ್ ಆಗಿರೋರು, ಅವ್ರ ಕೆಲಸಗಳಿರ್ತವೆ, ಫಂಕ್ಷನ್ಗಳಿರ್ತವೆ. ನೈಟು 12 ಗಂಟೆಗೆ ಊಟ ಮಾಡೋದು ತಪ್ಪಾ? ನಿಮ್ಮ ಪ್ರಕಾರ ಹೇಳಿ. ಕಾನೂನು ಒಂದು ಕಡೆ ಇರಲಿ, ನಿಮ್ಮ ಪ್ರಕಾರ 12 ಗಂಟೆಗೆ ಊಟ ಮಾಡೋದು ತಪ್ಪಾ? ಕಂಪ್ಲೇಂಟ್ ಕೊಟ್ಟವರೇ ನಿಮ್ಮ ಮನ್ಸಲ್ಲಿ ನೀವೇನು ಕೇಳಿ, ನೀವು ಎಷ್ಟೊತ್ತಿನಲ್ಲಿ ಊಟ ಮಾಡಿಲ್ಲ 12 ಗಂಟೆ ಮೇಲೆ, ಎಷ್ಟು ದಿನ ಊಟ ಮಾಡಿಲ್ಲ ನೀವು? ಇದೇ ಹೊಸ ಹೊಸ ಅಂತ ಬಂದರೆ 2 ಗಂಟೆ ತನಕ ಕುಡಿದು ಪಾರು ಪಬ್ಬು ಬಾರು ಎಲ್ಲ ಓಪನ್ ಇರ್ತವೆ. ಹಾಂ, ಅವಾಗ ಯಾರೂ ಕೇಳಲಿಲ್ಲ. ಅವತ್ತು 2 ಗಂಟೆ ತನಕ ಕುಡಿದು ರೋಡಲ್ಲಿ ಬಿದ್ದಿದ್ರಲ್ಲ ಲೇಡೀಸ್ಗಳು, ಜೆಂಟ್ಸ್ ಬಿಡಿ, ಹುಡುಗಿರೆಲ್ಲ ರೋಡಲ್ಲಿ ಬಿದ್ದಿರಲ್ಲ, ಅವತ್ತು ಯಾರ ಮೇಲೆ ಕೇಸ್ ಹಾಕಿದ್ರಿ? ಹಾಂ, ಯಾರ ಮೇಲೆ ಕೇಸ್ ಹಾಕಿದ್ರಿ? ಯಾರೋ ಕೇಸ್ ಹಾಕಿದಾರಲ್ಲ ಇವತ್ತು, ಅವತ್ತು ಕೇಳೋಕ್ಕಾಯ್ತಿರ್ಲಿಲ್ಲ ನಿಮಗೆ. ಯಾಕಂದರೆ ಅವತ್ತು ಡಿ ಬಾಸ್ ಬಂದಿರಲಿಲ್ಲ ನ್ಯೂ ಇಯರ್ಗೆ. ಹಾಂ, ಡಿ ಬಾಸ್ ಬಂದಿರಲಿಲ್ಲಪ್ಪ ಅವತ್ತು, ಇವ್ರಿಗೆ ಪಬ್ಲಿಸಿಟಿ ಸಿಗ್ತಾ ಇರಲಿಲ್ಲ ಅವ್ರ ಮೇಲೆ ಕೇಸ್ ಹಾಕಿದ್ದೀರೆ, ಅದಕ್ಕೆ ಹಾಕಿಲ್ಲ ಇವರು. ತಾಕತ್ತಿದ್ರೆ ಯಾಕ್ರಿ ನೋಡೋಣ. ಇವತ್ತು ರಾಜಕೀಯ ವ್ಯಕ್ತಿಗಳಾಗಲಿ ಯಾರಾದರೂ ಆಗಲಿ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಲ್ಲಿ ನೈಟ್ ಪಾರ್ಟಿಗಳು ಮಾಡ್ತಾರೆ. ಹಾಂ, ದೊಡ್ಡ ದೊಡ್ಡ ಹೋಟ್ಲು, 5 ಸ್ಟಾರ್ ಹೋಟ್ಲುಗಳಲ್ಲಿ ತಾಕತ್ತಿದ್ರೆ ಅವ್ರು ಅರೆಸ್ಟ್ ಮಾಡಲಿ ನೋಡೋಣ, ಇವರೆಲ್ಲ ಕೇಸ್ ಹಾಕಲಿ ನೋಡೋಣ. ಮಾಡಲ್ಲ. ವಿತ್ ಸೆಕ್ಯೂರಿಟಿ ಕೊಟ್ಟು ಅವತ್ತು ನ್ಯೂ ಇಯರ್ ಪಾರ್ಟಿ ಮಾಡಿಸ್ತಾರೆ. ಯಾವ ಕಾನೂನಲ್ಲಿದೆ ಬ್ರದರ್ ನ್ಯೂ ಇಯರ್ ಪಾರ್ಟಿ ಮಾಡಿಸ್ಬೋದು 2 ಗಂಟೆ ತನಕ ಓಪನ್ ಮಾಡಿ ಅಂತ? ತೋರಿಸಿ ಯಾವ ಬುಕ್ಕಲ್ಲಿದೆ ಅಂತ. ಕೆಲವೊಂದಷ್ಟು ಜನ ಹೇಳ್ತಾರೆ ಪಬ್ಬು ಅದು ಊಟ ಅಲ್ಲ ಅಂತ. ಅಂಥವ್ರಿಗೆ ನಾನು ಹೇಳ್ತೀನಿ ನೋಡಿ, ಪಬ್ಬು ಅಂದ ತಕ್ಷಣ ಅದು ಬರೀ ಎಣ್ಣೆ ಮಾತ್ರ ಇರಲ್ಲ ಅಲ್ಲಿ, ಆಯಿತಾ? ಅದರಲ್ಲಿ ಊಟನೂ ಇರುತ್ತೆ. ಹಾಂ, ಏನು ಡಿ ಬಾಸ್ ಕುಡಿಲೇಬೇಕು ಅಂದರೆ ನಿಮ್ಮ ಅಪ್ಪಣೆ ತಗೊಂಡೇನು ಕುಡಿಬೇಕಾಗಿಲ್ಲ ಅವರು, ಆಯಿತಾ? ಅವ್ರು ತುಂಬ ಗೊತ್ತು ಅವ್ರ ಬಗ್ಗೆ ಎಲ್ರಿಗೂ, ಅವ್ರೇನು ಮುಚ್ಚುಮರೆ ಇಲ್ಲ. ಯಾಕಂದರೆ ಅವ್ರು ಕಷ್ಟಪಟ್ಟು ದುಡಿತಾರೆ, ಅವ್ರು ಕುಡಿತಾರೆ, ಅವ್ರು ತಿಂತಾರೆ, ಅವ್ರು ಶೋಕಿ ಮಾಡ್ತಾರೆ ಗುರು. ಯಾವನ್ಗೆ ಯಾಕೆ ಹೆದರ್ಕೊಬೇಕು ಡಿ ಬಾಸು? ಹಾಂ, ಇನ್ನು ಕಾನೂನು ಪ್ರಕಾರ ಅಂತ ಬಂದ್ರೂ ಹಾಂ, ಫಸ್ಟು ಆ ಪಬ್ಬು ಓನರ್ ಮೇಲೆ ಕಂಪ್ಲೇಂಟ್ ಮಾಡಬೇಕು ಮೇನು. ಡಿ ಬಾಸ್ ಮೇಲೆ ಯಾಕೆ ಕಂಪ್ಲೇಂಟ್ ಮಾಡಿದ್ರು? ಡಿ ಬಾಸೇ ಯಾಕೆ ಟಾರ್ಗೆಟ್ ಇವ್ರಿಗೆ? ಡಿ ಬಾಸ್ ಬೇಡ ಗುರು, ಅವ್ರ ಜೊತೆ ಎಷ್ಟು ಜನ ಸೆಲೆಬ್ರಿಟೀಸ್ ಹೋಗಿದ್ರು? ಡಾಲಿ ಧನಂಜಯ ಅವರಿದ್ದರು, ಸತೀಶ್ ಅವರಿದ್ದರು, ಚಿಕ್ಕಣ್ಣವರಿದ್ದರು, ಅವ್ರ ಮೇಲೆಲ್ಲ ಯಾಕೆ ಮಾಡಲಿಲ್ಲ? ಡಿ ಬಾಸ್ ಹೆಸ್ರನ್ನೇ ಯಾಕೆ ತೆಗೆದ್ರಿ? ಓ, ಡಿ ಬಾಸ್ ಹೆಸ್ರು ಇಟ್ಕೊಂಡು ನೀವು ಫೇಮಸ್ ಆಗ್ಬೋದು, ನೀವು ಪಬ್ಲಿಸಿಟಿ ಮಾಡ್ಕೊಬೋದು ಅಂತನಾ? ಹಾಂ, ಡೈರೆಕ್ಟಾಗಿ ಬಂದು ಕೇಳ್ರಿ ಡಿ ಬಾಸ್ನ, ಪಬ್ಲಿಸಿಟಿ ಮಾಡ್ಕೊಡ್ತಾರೆ, ಆರಾಮಾಗಿ ಮಾಡ್ಕೊಡ್ತಾರೆ. ತಾಕತ್ತಿದ್ರೆ, ಗಂಡಸಾಗಿರೋರಾಗಿದ್ದರೆ ಕೆಲವೊಂದಷ್ಟು ಜನ ಬೆನ್ನಿಂದೆ ಮಾತಾಡೋರು, ಕಂಪ್ಲೇಂಟ್ ಕೊಟ್ಟವ್ರು ಬಿಡಿ, ಬೆನ್ನಿಂದೆ ಮಾತಾಡ್ತಾರಲ್ಲ ಅವರು ಗಂಡಸ್ಗಳಾಗಿದ್ದರೆ ಡಿ ಬಾಸ್ ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ರಿ, ನಿಮ್ಗೆ ಉತ್ತರ ಡೈರೆಕ್ಟಾಗೆ ಕೊಡ್ತಾರಲ್ವಾ? ಅದನ್ನು ಬಿಟ್ಟು ಅವ್ರು 12 ಗಂಟೆಲಿ ಊಟ ಮಾಡಿದ್ರು, ಮೊನ್ನೆ 12 ಗಂಟೆಲಿ ಹುಚ್ಚ ಹೋಯ್ದ್ರಂತೆ ಡಿ ಬಾಸು. ಯಾರಾದರೂ ಕಂಪ್ಲೇಂಟ್ ಕೊಡ್ತೀರಾ ನೋಡಿ, ಅರ್ಜೆಂಟ್ ಆಗಿದ್ದಂತೆ ಹುಚ್ಚ ಒಯ್ದುಬಿಟ್ಟವ್ರೆ.
ಥೂ, ನಾಚಿಕೆ ಆಗುತ್ತೆ ಗುರು ನಮಗೆ. ಹಾಂ, ಎಜುಕೇಟೆಡ್ಗಳಿಗೆ ಎಂತೆಂಥ ಪ್ರೊಫೆಷ್ನಲ್ ಕೆಲಸಗಳು ಕೊಟ್ಟಿರ್ತಾರೆ, ಅದನ್ನ ಉಳ್ಸ್ಕೊಂಡೋಗಿ ದಯವಿಟ್ಟು. ಹಾಂ, ಅದೇ ದಂಧೆಗಳು ನಡೆಸ್ತಾವ್ರೆ 12 ಗಂಟೆ ರಾತ್ರಿ ಪಬ್ಬು ಗಿಬ್ಬು ಬಾರ್ಗಳು ಎಷ್ಟು ಓಪನ್ ಇರ್ತವೆ ನಾ ತೋರಿಸ್ಲೆ ಬೆಂಗಳೂರಲ್ಲಿ? ಅದು ಗೊತ್ತಿಲ್ಲದೆ ಇರೋದೇನು ಪೊಲೀಸ್ನವ್ರಿಗೆ? ಏನು ಗೊತ್ತಿಲ್ಲ ಹೇಳಿ ಬ್ರದರ್, ಏನು ಗೊತ್ತಿಲ್ಲ? ಬೆಂಗಳೂರಲ್ಲಿ ಇವತ್ತು ಪ್ರೆಸೆಂಟ್ ನಡೀತಾ ಇರೋದು 12 ಗಂಟೆ ಮೇಲೆ ಎಷ್ಟು ದಂಧೆಗಳು ನಡೆಸ್ತಾರೆ ಎಲ್ಲೆಲ್ಲಿ ಅಂತ ಗೊತ್ತಿಲ್ವ ಇವ್ರಿಗೆ? ಹಾಂ, ಎಲ್ಲೆಲ್ಲಿ ಏನೇನು ಸಪ್ಲೈ ಮಾಡ್ತಾವ್ರೆ ಅಂತ ಗೊತ್ತಿಲ್ವ ಇವ್ರಿಗೆ? ಎಲ್ಲೆಲ್ಲಿ ದಂಧೆ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ? ತಾಕತ್ತಿದ್ರೆ ಅವ್ರನ್ನ ರೈಡ್ ಮಾಡಿ ಹಿಡೀರಿ ನೋಡೋಣ. ಹಾಂ, 50 ಜನಕ್ಕೆ ಊಟ ಹಾಕೋಂಥ ಮನುಷ್ಯ ಡಿ ಬಾಸ್ ಇವತ್ತು ನಮ್ಮ ಕರ್ನಾಟಕದಲ್ಲಿ. ಹಾಂ, ಅವ್ರು ಊಟ ಮಾಡಿದ್ರು ಅಂತ ಕೇಸ್ ಹಾಕಿದಾರಲ್ಲ, ದೇವ್ರು ನಿಮ್ಗೆ ಒಳ್ಳೇದು ಮಾಡುತ್ತಾ? ಹಾಂ, ಏನು ರೀ ಬರೀ ಒಂದು ಕಂಪ್ಲೇಂಟ್ ಕೊಟ್ಟದಕ್ಕೆ ಅವ್ರ ಸೆಲೆಬ್ರಿಟೀಸ್ ಅಭಿಮಾನಿಗಳು ಅಷ್ಟು ಜನ ಬಂದವ್ರು ಸ್ಟೇಷನ್ ಹತ್ರ. ಅಕಸ್ಮಾತ್ ಅವ್ರ ಬಗ್ಗೆ ಇನ್ನೊಂದು ಹಂಗೊಂದು ಮಾತಾಡಿದ್ರೆ ಇನ್ನು ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನ ನೀವು ಕಣ್ಣಲ್ಲೇ ನೋಡ್ಕೊಂಡು ಸೈಲೆಂಟಾಗಿದ್ದರೆ ನಿಮಗೆ ಉತ್ತಮ, ಆಯಿತಾ? ಹೌದಪ್ಪ, ಕಾನೂನು ಪ್ರಕಾರ ಅವ್ರು ಮಾಡಿರೋದು ತಪ್ಪು ಅಂದರೆ ಖಂಡಿತ ಅವ್ರು ತಲೆ ಬಾಗ್ತಾರೆ. ಆ ಮನ್ಸಿನ ಮೇಲೆ ಕಂಪ್ಲೇಂಟ್ ಕೊಡೋದಾದ್ರೂ ಏನಿತ್ತಯ್ಯ? ಹಾಂ, ನಿನ್ಗೆ ಅಷ್ಟೊಂದು ನಿನ್ನ ಕಾನೂನು ಪ್ರಕಾರ ನಿಯತ್ತಾಗಿ ನ್ಯಾಯವಾಗಿ ಇರ್ತೀನಿ ಅಂದರೆ ಆ ಜೆಟ್ಲ್ಯಾಗ ಓನರ್ನ ಕರ್ಕೊಂಡೋಗಿ ಇಲ್ಲ ಮ್ಯಾನೇಜರ್ನ ಕರ್ಕೊಂಡೋಗಿ ಹೇಳ್ಬೇಕಿತ್ತು. ಹಾಂ, ಇವತ್ತೂ ಬ್ರದರ್ ನಾನು ಮೊನ್ನೆ ಎಂಪೈರಲ್ಲಿ ಊಟ ಮಾಡಿದ್ದೀನಿ 1 ಗಂಟೇಲಿ, ಸ್ನ್ಯಾಪ್ ಇದೆ. ಹಾಂ, ತಾಕತ್ತಿದ್ರೆ ನನ್ನ ಮೇಲೂ ಕೇಸ್ ಹಾಕ್ರಿ ನೋಡೋಣ, ಹಾಕ್ರಿ ನೋಡೋಣ. ಬೆಂಗಳೂರಲ್ಲಿ ಎಷ್ಟು ಹೋಟೆಲ್ಗಳು ಓಪನ್ ಇರುತ್ತೆ 12 ಗಂಟೆ ಮೇಲೆ ತೋರ್ಸೋಣ? ಹಾಂ, ತೋರ್ಸೋಣೇನ್ರಿ? ಯಾರೋ ಒಬ್ಬ ಮನುಷ್ಯ ಸಿಕ್ಕದೆ ಇವನಿಂದ ನಾವು ಫೇಮಸ್ ಆಗ್ಬೋದು, ಇವರಿಂದ ನಮ್ಮ ಬೇಳೆ ಬೇಯಿಸ್ತದೆ ಅಂದ್ಬಿಟ್ಟು ವೈನ್ ಉಂಡು ಬಿಡೋದೆ. ಮಾನ ಮರ್ಯಾದೆ ಬೇಕು ಎಲ್ಲಕ್ಕೂ ಒಂದು ಸ್ವಲ್ಪ. ಹಾಂ, ಈ ನೋಡ್ಗುರು ಡಿ ಬಾಸ್ ಹಿಂದೆ ಕಾಣದ ಕೈಗಳು ಅವ್ರ ಬೆನ್ನಿಂದ ಎಷ್ಟೇ ಆಟ ಆಡಿದ್ರು ಕೂಡ ಡಿ ಬಾಸ್ ಹತ್ರ ಇಂಥ ಕೇಸ್ಗಳು ಕೂದಲುಗಳು ಬಂದ ಹಿಂಗೆ ಬಂದು ಹಿಂಗೆ ಉದುರೋಗವೆ. ಇದೇನು ದೊಡ್ಡ ಕೇಸ್ ಅಂತಲ್ಲ, ಆಯಿತಾ? ಇಲ್ಲಿ ಕಂಪ್ಲೇಂಟ್ ಮಾಡಿರೋದು ತಪ್ಪು ಅಂತ ನಾನು ಹೇಳಲ್ಲ, ಕಂಪ್ಲೇಂಟ್ ಮಾಡಬೇಕಾಗಿರೋರ ಮೇಲೆ ಮಾಡಬೇಕು. ಏನು ಹೇಳ್ತೀರಾ? ಹಾಂ, ಒಂದು ಸೆಲೆಬ್ರಿಟಿ ಶೋ ಅಂದರೆ ಎಲ್ರಿಗೂ ಗೊತ್ತು ಇಲ್ಲಿ ಅದು ಲೇಟಾಗಿ ಸ್ಟಾರ್ಟ್ ಆಗುತ್ತೆ, ಲೇಟಾಗಿ ಮುಗಿಯುತ್ತೆ ಅಂತ. ಅವ್ರು ಸೆಲೆಬ್ರಿಟಿ ಶೋ ಎಷ್ಟು ಗಂಟೆಗೆ ಸ್ಟಾರ್ಟ್ ಐತಿ, ಎಷ್ಟು ಗಂಟೆಗೆ ಮುಗೀತು ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ ಅದು, ಮೀಡಿಯಾದವ್ರಿಗಾಗಲಿ ಎಲ್ರಿಗೂ ಆಗಲಿ. ಅಷ್ಟೊತ್ತಿನಲ್ಲಿ ಊಟ ಸಿಕ್ಕಿಲ್ಲ, ಜೆಟ್ಲಾಗವರು ಅವ್ರ ಓನರ್ ಫ್ರೆಂಡ್ಶಿಪ್ಪಲ್ಲಿ ಏನೋ ಕರೆದಿದ್ದಾರೆ, ಊಟ ಮಾಡ್ಕೊ ಬಂದಿದ್ದಾರೆ. ಕೆಲವೊಂದಷ್ಟು ಜನ ಹೇಳ್ತಾರೆ ಕುಡಿಯೋಕೆ ಹೋಗಿದ್ರು ಗುರು, ಡಿ ಬಾಸು ನಿಮ್ಮನ್ನು ಕೇಳ್ಕೊಂಡು ಕುಡಿಯಲ್ಲ, ಯಾವನಿಗೂ ಎದ್ರಕೊಂಡು ಕುಡಿಯಲ್ಲ ಅವರು. ಏನು ಹೇಳ್ತೀರಾ? ಯಾವನಿಗೂ ತಲೆ ಬಗ್ಗೆ ಏನು ಕುಡಿಯಲ್ಲ ಗುರು. ಕುಡಿಬೇಕು ಅಂದರೆ ಅವ್ರ ದುಡ್ಡಲ್ಲಿ ಅವ್ರ ಸ್ವಂತ ದುಡ್ಡಲ್ಲಿ ಕುಡಿದು ಎಂಜಾಯ್ ಮಾಡ್ತಾನೆ. ಅದನ್ನ ಕೇಳಕ್ಕೆ ನಾವ್ಯಾರು ನೀವ್ಯಾರು? ಹಾಂ, ಸ್ವತಂತ್ರ ಬಂದು ಎಷ್ಟು ವರ್ಷ ಆಯ್ತಪ್ಪ? ಊಟ ಮಾಡೋಕ್ಕೆ ಸ್ವತಂತ್ರ ಇಲ್ವಾ 12 ಗಂಟೆಲಿ? ಡಿ ಬಾಸ್ ಎಲ್ಲಿ ಮಲ್ಕೋಬೇಕು, ಯಾರ ಜೊತೆ ಓಡಾಡಬೇಕು, ಯಾರ ಜೊತೆ ಡ್ಯಾನ್ಸ್ ಮಾಡಬೇಕು, ಎಲ್ಲ ಇವರೇ ಬಾರೇದಾದರೆ ಹಾಂ ಏನು ಅನ್ಕೊಂಡವ್ರು ಇವರು ಡಿ ಬಾಸ್ನ? ಕೆಲವೊಂದಷ್ಟು ಜನ ನಿಮಗೆ ಪಬ್ಲಿಸಿಟಿ ಬೇಕು ಅಂದ್ರೆ ಹೇಳಿ, ಡಿ ಬಾಸು ಸ್ವತಃ ಕರ್ಕೊಬಂದು ನಿಮ್ಗೆ ಪಬ್ಲಿಸಿಟಿ ಯಾವ ಥರ ಕೊಡ್ಬೇಕು ಆ ಥರ ಕೊಡ್ತಾರೆ. ಅದನ್ನು ಬಿಟ್ಟು ಯಾವನೋ ಇವಾಗ ಇದೇ ರಾಜಕೀಯ ವ್ಯಕ್ತಿಗಳಾಗಲಿ, ದೊಡ್ಡ ದೊಡ್ಡ ಫಂಕ್ಷನ್ಗಳಾಗಲಿ 12 ಗಂಟೆ ಮೇಲೆ ನಡೆದಿರೋದು ನೀವು ಯಾರೂ ನೋಡಿಲ್ವಾ? ವೀಡಿಯೋ ನೋಡ್ತಾ ಇರೋರು ನಿಜ ಹೇಳ್ರಿ ನೋಡೋಣ. ಇವಾಗಲೂ ಪ್ಯಾಲೇಸ್ ಗ್ರೌಂಡಲ್ಲಿ 2 ಮದುವೆ ಇರ್ತವೆ, 12 ಗಂಟೆ ರಾತ್ರಿಲಿ ಓಡಾಡ್ತಿರ್ತಾರೆ, ಹೋಗಿ ಅರೆಸ್ಟ್ ಮಾಡಿಬಿಡ್ರಿ ನೋಟಿಸ್ ಕೊಟ್ಬಿಟ್ಟು.
ಹಾಂ, ದೊಡ್ಡ ದೊಡ್ಡ ಶ್ರೀಮಂತರ ಪ್ಯಾಲೇಸ್ ಗ್ರೌಂಡಲ್ಲಿ ಮದುವೆಗಳು ಮಾಡ್ತಾರಲ್ಲ, ನೈಟ್ ಫುಲ್ ಊಟ ಇರುತ್ತೆ ಅಲ್ಲಿ, ಅರೆಸ್ಟ್ ಮಾಡಿಬಿಡ್ರಿ. ಬರೀ ಹೋಟೆಲ್ಗಳ ಮೇಲೆ ಯಾಕೆ ಇದು ಮಾಡ್ತೀರಾ? ತಾಕತ್ತಿದ್ರೆ ಇವರು ಆ ಲಾಯರ್ ಹೇಳ್ದಂಗೆ ಎಂಪೈರ್ ಹೋಟ್ಲೆ ಮುಚ್ಚ್ಲಿ ನೋಡೋಣ, ಮುಚ್ಚ್ರಿ ನೋಡೋಣ. ಡಿ ಬಾಸ್ ಜೆಟ್ಲ್ಯಾಗ್ ಹೋದ್ರು ಜೆಟ್ಲ್ಯಾಗ್ಗೆ ಇದು ಮಾಡಿದ್ರಿ. ಹಾಂ, ಜೆಟ್ಲ್ಯಾಗ್ ಮೇಲೆ ಕೇಸು ಅದು ಇದು ಡಿ ಬಾಸು ಅಂತ. ಅದೇ ಎಂಪೈರಲ್ಲಿ ಎಷ್ಟು ಜನ ಊಟ ಮಾಡ್ತಾರೆ ಹೇಳಿ? ತಾಕತ್ತಿದ್ರೆ ಅದನ್ನ ಮುಚ್ಚ್ರಿ. ಅದನ್ನು ಬಿಟ್ಟು ಡಿ ಬಾಸ್ ಒಬ್ರು ಸಿಕ್ಕಿದ್ರು ಅವ್ರು ನೋಡ್ಗುರು, ಡಿ ಬಾಸ್ ಬೆನ್ನಿಂದೆ ಮಾತಾಡೋರ್ಗೆ ಹೇಳೋದೆಲ್ಲ ಒಂದೇ, ನಾನು ನಿಮಗೆಲ್ಲ ತಂದೆನೇ ಡಿ ಬಾಸು, ಅರ್ಥ ಮಾಡ್ಕೊಂಬಿಡ್ರಿ. ಸುಮ್ಮನೆ ಏನೋ ಅವ್ರ ಮೇಲೆ ಕೇಸ್ ಹಾಕ್ಬಿಟ್ರೆ ನಾವು ಫೇಮಸ್ ಆಗ್ಬಿಡ್ತೀವಿ, ಅವ್ರನ್ನ ಕುಗ್ಗಿಸ್ಬಿಡ್ತೀವಿ ಅಂತ. ಕಾಟೇರು ಇನ್ನೂ ಒಂದು ಲೆವೆಲ್ಗೆ ಸಕ್ಸಸ್ ಆಗುತ್ತೆ ಹೊರ್ತು ಇನ್ನು ಕೆಳಗೆ ಬೀಳಲ್ಲ ಬ್ರದರ್. ಬೆನ್ನಿಂದೆ ಮಾತಾಡೋರೆಲ್ಲ ಅವ್ರ ಕೂದ್ಲಿಗೆ ಸಮಾನ. ದಯವಿಟ್ಟು ಇದೆಲ್ಲ ಬಿಟ್ಬಿಡಿ. ನಾವು ಕನ್ನಡಿಗರು, ಆ ಯಪ್ಪ ಕನ್ನಡ ಕರ್ನಾಟಕ ಅನ್ನೋದು ಹೋರಾಡ್ತಾ ಇರ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿ, ದಯವಿಟ್ಟು ಅಂಥವ್ರಿಗೆ ಸಪೋರ್ಟ್ ಮಾಡಿ. ಅದನ್ನು ಬಿಟ್ಟು ಅವ್ರ ಮೇಲೆ ಕೇಸ್ ಹಾಕೊಂಡು ನಾಲ್ಕು ಜನಕ್ಕೆ ಊಟ ಹಾಕೋಂಥ ವ್ಯಕ್ತಿ ಇವತ್ತು ಅವ್ರು ಊಟ ಮಾಡೋದ್ರ ಬಗ್ಗೆ ಮಾತಾಡೋದು ಬೇಡ. ನಾವು ದೇವ್ರು ಖಂಡಿತ ಒಳ್ಳೇದು ಮಾಡಲ್ಲ. ಅದು ಯಾರಿದ್ದಾರೋ, ಬೆನ್ನಿಂದೆ ಇದ್ದಾರೋ, ಬೇಕು ಅಂತ ಹಾಕಿದ್ರೋ ಅದು ಸೆಕೆಂಡ್ರಿ ಬ್ರದರ್. ಪೊಲೀಸ್ನವ್ರು ಹೋಗಿ ವಾರ್ನಿಂಗ್ ಮಾಡಿದ್ರಂತೆ, ಅದು ನಮಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ. CCTV footage ಬಂದಮೇಲೆ ಗೊತ್ತಾಗುತ್ತೆ. ನೀವು ವಾರ್ನಿಂಗ್ ಮಾಡಾದ್ಮೇಲೂ ನೀವು ಪೊಲೀಸ್ನವ್ರು ವಾರ್ನಿಂಗ್ ಮಾಡೋದ್ರ ಬದಲು ಅದನ್ನ ಲಾಕ್ ಮಾಡಿಸ್ಬೋದಾಗಿತ್ತು, ಇಲ್ಲ ಸೆಲೆಬ್ರಿಟೀಸ್ನ ಹೊರಗಡೆ ಕಳಿಸ್ಬೋದಾಗಿತ್ತು ಟೈಮ್ ಆಯಿತು ಅಂತ. ನೀವೆಲ್ಲ ವಾಪಸ್ ಯಾಕೆ ಬಂದ್ರಿ? ನಿಮ್ಮ ಡ್ಯೂಟಿ ನೀವು ಮಾಡಿ ಸರ್. ಹಾಂ, ದಯವಿಟ್ಟು ಒಬ್ಬ ವ್ಯಕ್ತಿನ ಕೆಟ್ಟವನಾಗಿ ಮಾಡಬೇಡಿ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಂತೀನಿ, ಎಲ್ಲರೂ ಡಿ ಬಾಸ್ ಅವ್ರಿಗೆ ಸಪೋರ್ಟ್ ಮಾಡಿ. ಇಲ್ಲಿ ಊಟ ತಿಂಡಿ ವಿಚಾರ ಅಂತ ಬಂದರೆ ನಮ್ಮ ಕರ್ನಾಟಕದಲ್ಲಿ ನೀರು ಊಟ ತಿಂಡಿ ಯಾವತ್ತೂ ಕಡಿಮೆ ಮಾಡಿಲ್ಲ ಯಾರು, ಯಾರು ಕಡಿಮೆ ಆಗೋದು ಬೇಡ. ಎಲ್ಲರೂ ಚೆನ್ನಾಗಿರೋಣ. Thank you.